ನೋಡಿ, ಈಗ ನಾನು ಇರೋಕ್ಕೊಂದು ಜಾಗ ಹುಡುಕ್ತಾ ಇದ್ದೀನಿ.
ಆ ಗಂಗಮ್ಮ ಮನೆಗೆ ಒಂದ್ಸಲ ಬಂದ್ಬಿಟ್ರೆ ಆ ಮನೆ ಉದ್ಧಾರ ಆಗಲ್ಲ.
ಜಾಗ ಬೇಕು ತಾನೆ? ಕೊಡ್ತೀನಿ ಕೊಡ್ತೀನಿ. ಆದರೆ ನಮ್ಮನೇಲೆಲ್ಲ ಆಂಜನೇಯನ ಗುಡಿನಲ್ಲಿ.
ನಂಜವ್ವ, ಯಾಕವ್ವ ಹಿಂಗ್ ಕುಂತಿದ್ಯಾ?
ಮಕ್ಕಳ ಭವಿಷ್ಯ ನೆನೆಸ್ಕೊಂಡ್ರೆ ಅಳು ಬರುತ್ತೆ. ಯಾಕೋ ಎಲ್ರ ಹತ್ರ ಹೋಗಿ ದೇಹಿ ಅಂತ ಕೈ ಚಾಚಿ ಬೇಡ್ಕೊಳ್ಳೋಕ್ಕೆ ಮನಸ್ಸು ಒಪ್ತಿಲ್ಲ ಐನೂರೇ. ಗುಂಡೇಗೌಡರು ಕೊಟ್ಟಿ ರಾಗಿ ಖಾಲಿ ಆದರೆ ಹಸ್ದ ಹೊಟ್ಟೆ ಆ ಕೆಲಸನೂ ಮಾಡಿಸುತ್ತೆ.
ಕಂತೆ ಭಿಕ್ಷೆ ಹಾಕಿ ತಾಯಿ.
ಏ ಐನೂರು ಬಂದಾರೆ, ಕಂತೆ ಭಿಕ್ಷೆ ತಗೊಂಬಾ.
ಇವತ್ತು ರಾಗಿ ಬದಲು
ಮಡಿಲು ಕುದಿವ ಕಡಲು, ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ, ಬದುಕೇ ವಿಸ್ಮಯ ರಂಗ. ಆ, ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಹೃದಯ ಗೃಹವೇ ಬಿರಿದು ಭಂಗ, ಬಾಳು ಅಳಲ ಬಳಗ. ಹೃದಯ ಗೃಹವೇ ಬಿರಿದು ಭಂಗ, ಬಾಳು ಅಳಲ ಬಳಗ.